ಹಾಯ್ ಫ್ರೆಂಡ್ಸ್, ಯಾಕೆ ಇಷ್ಟು ಬೇಗ ಎದ್ದಿದ್ದೀವಿ ಅಂದ್ಕೊಂಡಿದ್ದೀರಾ? ಈಗ ಟೈಮ್ ಐದು ಗಂಟೆ ಆಗಿದೆ. ಯಾಕೆ ಅಂದರೆ ನಾವು ಟ್ರಿಪ್ ಹೋಗ್ತಿದ್ದೀವಿ, ತಿರುಪತಿ ಟ್ರಿಪ್ ಅಂತ. ಅದಕ್ಕೆ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಹೋಗಬೇಕು ಅಲ್ವಾ, ಅದಕ್ಕೆ ನಾವು ಇಷ್ಟು ಬೇಗ ಎದ್ದಿರೋದು. ನಾನು ಇನ್ನೂ ಯಾರೂ ಎದ್ದಿಲ್ಲ, ನಾನು ಒಬ್ಬಳೇ ಎದ್ದಿರೋದು. ಈಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು, ಓಕೆನಾ?
ಈಗ ಎಲ್ಲ ಫ್ರೆಶ್ ಅಪ್ ಆದ್ವಿ. ನಾನು ಮತ್ತು ನನ್ನ ಮಗ ಇಬ್ಬರು ಫ್ರೆಶ್ ಅಪ್ ಆಗಿದ್ದೀವಿ. ಪೂಜೆ ಎಲ್ಲ ಮಾಡಿದೆ. ಎಲ್ಲ ಇನ್ನೇನು ಲಗೇಜ್ ಎಲ್ಲ ಪ್ಯಾಕಿಂಗ್ ಆಗಿದೆ. ಇದೆಲ್ಲ ಅದರಲ್ಲಿ ಇಕ್ಕೊಂಬಿಟ್ಟು ಕಾರಲ್ಲಿ ಸ ಸಿಕ್ಸ್ ತರ್ಟಿ ಇಲ್ಲ ಸೆವೆನ್ ಆ ಟೈಮ್ಗೆ ಹೊರಡ್ಬೇಕು ನಾವು. ಈಗ ಪೂಜೆ ಮಾಡಿರೋದೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್ ನಾನು.
ನೋಡಿ, ಪೂಜೆ ಎಲ್ಲ ಮಾಡಿದ್ದೀನಿ. ನಾವು ಕಂಪಲ್ಸರಿ ಎಲ್ಲನ ಟ್ರಿಪ್ ಆಗಲಿ ಟೆಂಪಲ್ ಆಗಲಿ ಹೋಗ್ತೀವಿ ಅಂದರೆ ಫಸ್ಟು ಪೂಜೆನೇ ಅಲ್ವಾ ಇಂಪಾರ್ಟೆಂಟ್. ಸೊ ಪೂಜೆ ಮಾಡಿದೆ ನಾನು. ಕೊಲಿ ಮನೆ ಎಲ್ಲ ಕ್ಲೀನ್ ಆಗಿದೆ ನೋಡಿ, ಮನೆ ನೀಟಾಗಿ ಇಟ್ಟಿದ್ದೀವಿ. ಮತ್ತು ಆ ಒಗೆಯೋಕ್ಕಾಗಬೇಕು, ಇವತ್ತೇನು ಒಗೆಯೋದಿಲ್ಲಲ್ಲ, ಹಾಗಾಗಿ. ಟೂ ಡಾಗ್ಸು ನೈಟೆಲ್ಲ ಇಲ್ಲೇ ಮಲಗಿದ್ದಾವೆ ನೋಡಿರಿ. ಇಲ್ಲೊಂದು ಮಲಗೈತೆ, ಇಲ್ಲೊಂದು. ಯಾಕೆ ಟೂ ಡಾಗ್ಸ್ ಇಲ್ಲೇ ಅಂದರೆ ನಮ್ಮ ಮನೆ ಹತ್ರ ಒಂದು ಡಾಗ್ಗೆ ಅದೇನೋ ಆಗಿದೆ. ಡಾಗ್ಸ್ನ ಕಚ್ಚಿ ಕಚ್ಚಿ ಅದಕ್ಕೇನೋ ಹುಚ್ಚಿಡ್ದಂಗೆ ಆಗಿಬಿಟ್ಟೈತೆ. ಡಾಗ್ಸ್ನೆಲ್ಲನೂ ಅಟ್ಟಿಸ್ಕೊಂಡು ಬರೋದು, ಕಚ್ಚೋದು, ನಮ್ಮನ್ನು ಅಟ್ಟಿಸ್ಕೊಂಡು ಬರೋದು, ಕಚ್ಚೋದು ಈ ಥರ ಮಾಡ್ತಿದೆ. ಅದಕ್ಕೆ ನನಗೆ ಭಯ ಆಗಿಬಿಟ್ಟು ಈ ಡಾಗ್ಸ್ ಎರಡನ್ನೂ ಕಾಂಪೌಂಡ್ ಒಳಗಡೆನೆ ಮಲ್ಕೊಂಡಕ್ಕೆ ಬಿಟ್ಟಿದ್ದೀನಿ. ಅದಕ್ಕೆ ಪಾಪ ಮಲ್ಕೊಂಡವೆ. ಇವಾಗ ನಾವು ಟ್ರಿಪ್ ಹೋಗ್ತೀವಲ್ಲ, ಏನು ಮಾಡಬೇಕೋ ಗೊತ್ತಿಲ್ಲ ನಮಗೆ. ಅಂದರೆ ಮನೆಗಳಿದ್ದಾವೆ, ಅದು ಇದಕ್ಕೊಂದು ಮನೆ, ಆ ಬ್ಲ್ಯಾಕ್ ಅದಕ್ಕೊಂದು ಮನೆ ಇದೆ, ಹೊಲ್ಟೋಗ್ತವೆ. ನಾವಿದ್ದಾಗ ಮಾತ್ರನೇ ನಮ್ಮ ಮನೆ ಹತ್ರ ಇರೋದವು. ಆದರೂ ನಮಗೊಂಥರ ಭಯ ಅಲ್ವಾ, ಏನು ಮಾಡ್ತವೋ ಏನೋ ಡಾಗ್ಸು ಅಂದ್ಬಿಟ್ಟು, ಡಾಗ್ಸ್ನ ಅದು ನಾಯಿ ಏನು ಮಾಡುತ್ತೋ ಏನೋ ಅಂತ ನಂಗೆ ಅದೇ ಚಿಂತೆ ಆಗೋಗ್ಬಿಟ್ಟಿದೆ, ಏನು ಮಾಡಬೇಕೋ ಏನೋ ಅಂತ. ನೋಡಿ, ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ. ಇಲ್ಲಿ ರಂಗೋಲಿ ಹಾಕಿ ತುಳಸಿ ಗಿಡ ಸುತ್ತಲೂ ಇದಕ್ಕೆ ಪಾಟ್ಗೆಲ್ಲ ಕುಂಕುಮ ಎಲ್ಲ ಅರಿಶಿನ ಇಕ್ಕೆ ಮಳೆ ಬಂದು ಎಲ್ಲ ಈ ಥರ ಹೊರ್ಟೋಗುತ್ತೆ. ಬೇಜಾರಾಗುತ್ತೆ ಪೂಜೆ ಮಾಡೋಕ್ಕೆ ಈ ಥರ ಆಗುತ್ತಲ್ವ ಅಂದ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ಅದು ಪ್ರಕೃತಿ ಹಾಗೆ ಅಲ್ವಾ, ಏನು ಮಾಡೋಕ್ಕಾಗುತ್ತೆ ನೋಡಿರಿ.
ನಮಗೆ ಆ ಡಾಗ್ದೊಂದು ಭಯ ಹಿಡ್ಕೊಂಬಿಟ್ಟೈತೆ. ಈ ಕಡೆ ಓಡಾಡೋಕ್ಕೆ ಭಯ ಆಗುತ್ತೆ, ಡಾಗ್ ಎಲ್ಲ ಬಂದುಬಿಡುತ್ತೆ. ನಮ್ಮ ಕಾಂಪೌಂಡ್ ಒಳಗಡೆ ಎಷ್ಟು ಸಲ ಬಂದುಬಿಟ್ಟಿತ್ತು ನಿನ್ನೆ. ಭಯ ಆಗಿ ಈ ಥರ ಗೇಟ್ಗಳು ಹಾಕ್ಕೊಂಡೇ ಇದ್ದೆ ಆಗಲೆಲ್ಲ. ಡಾಗ್ಸ್ನು ಎರಡೂ ಅಷ್ಟೇ ಒಳಗಡೆನೇ ಇತ್ತು. ಭಯ ಬಿದ್ದೋಗಿ ಏನು ಮಾಡೋದು ಏನೋ ಗೊತ್ತಿಲ್ಲ ನಮಗೂ. ಮತ್ತೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗು, ಓಕೆನಾ ಫ್ರೆಂಡ್ಸ್?
ಎಲ್ಲ ರೆಡಿಯಾಗಿ ಸಿಕ್ಸ್ ಫಾರ್ಟಿ ಆ ಥರ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದು. ಅಂದರೆ ಬೆಳಗ್ಗೆ ಸ್ವಲ್ಪ ಕೋಲ್ಡಾಗಿ ಸ್ವಲ್ಪ ಮಳೆ ಬರೋ ಥರನೇ ಇತ್ತು. ನಾವೇನು ಅಂದ್ಕೊಂಡ್ವಿ ಅಂದರೆ ಎಲ್ಲೋ ಮಳೆ ಬೀಳುತ್ತೆ ಅಂದ್ಕೊಂಡ್ವಿ. ಅಷ್ಟು ಕೂಲಾಗಿತ್ತು ಮತ್ತು ಮಳೆ ಬೀಳೋ ಥರ ಇತ್ತು. ಹನಿ ಹನಿ ಮಳೆ ಬಿದ್ದರೆ ಏನೋ ಒಂಥರ ಅಲ್ವಾ, ಅದಕ್ಕೆ ಬೇಡ ಅಂದ್ಕೊಂಡೆ ಮಳೆನ. ಅಂದರೆ ಮಳೆ ಬೀಳಲಿಲ್ಲ, ನಮಗೂ ಹೋಗಲಿ ಬಿಡಪ್ಪ ಮಳೆ ಬಿದ್ದಿಲ್ಲ ಅಂದ್ಕೊಂಡ್ವಿ. ನಾವೆಲ್ಲ ತುಂಬ ಫುಲ್ ಖುಷಿಯಾಗಿ ಹೋಗ್ತಾಯಿದ್ವಿ ಜರ್ನಿ. ಅಂದರೆ ಒಂದು ತ್ರೀ ಇಯರ್ಸಿಂದ ನಾವು ಹೋಗ್ಬೇಕು ಹೋಗಬೇಕು ಅಂದ್ಕೊಂಡು ಪೋಸ್ಟ್ಪೋನ್ ಆಯ್ತಲ್ವ, ಸೊ ಹಾಗಾಗಿ. ಫಸ್ಟು ಹಾಯ್ ಅನಿಸುತ್ತೆ, ಅದು ಮ್ಯೂಸಿಕ್ ಬಂತು, ಮತ್ತು ಅದು ವಾಯ್ಸ್ ಕಟ್ ಮಾಡಿಸಿ ಮತ್ತೆ ನಾನು ಅವ್ರ ಹತ್ರ ಹಾಯ್ ಅಂತ ಹೇಳ್ಸಿದ್ದೆ. ಅವರು ಫಸ್ಟ್ ಹಾಯ್ ಅಂತ ಹೇಳಿದ್ದೀನಿ ಅಂದ್ರಲ್ಲ ನಮ್ಮ ನಮ್ಮ ಯಜಮಾನ್ರವ್ರ ಅತ್ತೆ. ಮತ್ತು ನನ್ನ ಮಗ ಹೇಳ್ತಿದ್ದಾನೆ ಇನ್ನೊಂದು ಸಲ ಹೇಳು ಇನ್ನೊಂದು ಸಲ ಹೇಳು ಅಂತ. ಅವ್ರಿಗೊಂಥರ ಕ್ಯಾಮ್ರಾ ಮುಂದೆ ಬರಬೇಕಂದ್ರೆ ಮುಜುಗರ ಆಗುತ್ತೆ ಅಲ್ಲ. ಫಸ್ಟ್ ನಮಗೂ ಅದೇ ಥರನೇ ಅಲ್ವಾ ಇದ್ದಿದ್ದು. ನನಗೂ ಅಷ್ಟೇ ಕ್ಯಾಮ್ರಾ ಮುಂದೆ ಬರಬೇಕು ಅಂದರೆ ನನಗೂ ಅದೇ ಥರನೇ ಇದ್ದಿದ್ದು. ಹಾಗೇ ಬ ಹೋಗ್ತಾ ಹೋಗ್ತಾ ನಮಗೂ ರೂಢಿ ಆಗುತ್ತೆ. ಇವಾಗಾದರೆ ನಮಗೇನು ಅನಿಸಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಮಾತಾಡೋಕ್ಕೆಲ್ಲನೂ. ನಾವು ಮತ್ತು ಜರ್ನಿಯಲ್ಲಿ ನಾವು ಫಸ್ಟ್ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಆದಮೇಲೆ ಶಿಡ್ಲಘಟ್ಟ, ಅದರ ಆಮೇಲೆ ಚಿಂತಾಮಣಿ, ಆಮೇಲೆ ಮ ಶ್ರೀನಿವಾಸಪುರ, ಮುಳಬಾಗಿಲು, ಚಿತ್ತೂರು ಹೈವೇ ಈ ಥರ ಹೋದ್ವಿ. ಚಿತ್ತೂರು ಹೈವೇ ಆ ಥರ ಹೋಗಿ ನೆಕ್ಸ್ಟು ನಾವು ಕಾಣಿಪಕ್ಕಂ ನಾವು ಯಾವತ್ತೂ ನೋಡೇ ಇಲ್ಲ, ಅದು ಯಾವ ದಾರಿಯಲ್ಲಿ ಬರುತ್ತೋ ಗೊತ್ತಿಲ್ಲ. ಹೆಂಗೆ ಹೋಗೋದು ಹೆಂಗೆ ಹೋಗೋದು ಅನ್ಕೊತಾ ಇದ್ವಿ. ಹಾಗೆ ಮತ್ತು ಒಂದು ಹತ್ರ ನಿಲ್ಲಿಸ್ಬಿಟ್ಟು ಕಾಫಿ ಟೀ ಎಲ್ಲ ಕುಡ್ಕೊಂಡು ತಿಂಡಿ ಏನಾದರೂ ಬೇಕಿತ್ತು ಎಲ್ಲ ತಗೊಂಡು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಅಲ್ಲೇ ಕೇಳಿದ್ವಿ, ಇದು ಕಾಣಿಪಾಕಂ ಅಲ್ವಾ, ಎಲ್ಲಿ ಬರುತ್ತೆ ಏನು ಅಂತ ಅಡ್ರೆಸ್ ಕೇಳಿದ್ದಕ್ಕೆ ಅವ್ರು ಹೇಳಿದರು, ಈ ಥರ ಈ ಥರ ಹೋಗಿ ಈಸಿ ಆಗುತ್ತೆ ಅಂದರು. ನಾವು ಅವ್ರು ಹೇಳ್ದಂಗೆ ಹೋದ್ವಲ್ಲ, ಅದು ರೋಡು ಚೆನ್ನಾಗಿಲ್ಲ, ಅದು ಹಳ್ಳಿ ಮೇಲೆ ಹೋಗುತ್ತೆ. ಅದು ನಾವು ಬೈಪಾಸ್ ಹೋಗ್ಬಿಟ್ಟು ಬೈಪಾಸ್ ಮೇಲೆ ಅದು ಹೈವೇಗೆ ಹೋದರೆ ಬೇಗ ಹೋಗ್ಬೋದಲ್ಲ. ಹಾಗಾಗಿ ನಾವು ಆ ಥರ ಹೋದ್ವ, ನಮಗೆ ಜರ್ನಿ ಬೇಗ ಹೋದಂಗೆ ಅನಿಸಿಲ್ಲ, ಯಪ್ಪ ಲೇಟಾಯಿತು ಅನಿಸ್ತು ನಮಗೆ. ಸರಿ, ನಾವು ಹೆಂಗೂ ರೋಡ್ ನೋಡಿಲ್ಲಲ್ಲ, ಏನು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಸುಮ್ಮನಾದ್ವಿ ನಾವೂ. ಮತ್ತು ಹಂಗೆ ಹೋದ್ವಿ. ಹೋಗಿ
ಹೋಗೋವಾಗ ಜರ್ನಿ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಬೆಳಗ್ಗೆ ಟಿಫನ್ ಏನೂ ತಿಂದಿರಲಿಲ್ಲ. ಆ ಒಂದು ಕಡೆ ನಿಲ್ಲಿಸ್ಬಿಟ್ಟು ಹೈವೇ ಪಕ್ಕ ಟಿಫನ್ ದೋಸೆ ಎಲ್ಲ ತಿನ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು. ಅವರು ಅದೇ ಒಂದು ಟಾಟಾ ಯಾ ಏಸಿನೋ ಟಾಟಾ ಮ್ಯಾಜಿಕ್ ಆ ಥರ ಮಾಡ್ಕೊಂಡು ಬರ್ತಾರಲ್ಲ, ಆ ಥರ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಈ ದೊಡ್ಡ ದೊಡ್ಡ ಹೋಟೆಲ್ಗೆ ಹೋದರೆ ಏನು ಚೆನ್ನಾಗಿರಲ್ಲ, ನನಗೆ ಇಷ್ಟನೂ ಆಗಲ್ಲ. ದೊಡ್ಡ ದೊಡ್ಡ ಹೋಟೆಲ್ಗೆ ಹೋದ್ರೆ ಅದೇನೋ ಚ ಅದೊಂಥರ ಟೇಸ್ಟೇ ಇರಲ್ಲ, ನನಗೂ ಇಷ್ಟನೂ ಆಗಲ್ಲ. ಅದಕ್ಕೆ ರೋಡ್ ಸೈಡು ಯಾವ ಎಲ್ಲೇ ಹೋಗಲಿ ಹೇಳ್ರಿ, ನಾವು ಈ ಕಡೆ ಮೊನ್ನೆ ಎಲ್ಲೋ ಹೋಗಿದ್ವಿ ಅಪ್ಪ, ಶನಿಮಹಾತ್ಮ ಟೆಂಪಲ್ಗೆ ಹೋಗಿದ್ವಲ್ಲ, ಅಲ್ಲೂ ಅಷ್ಟೇ ರೋಡ್ ಪಕ್ಕನೇ ಇತ್ತು, ಚೆನ್ನಾಗಿತ್ತು. ಟಿಫನ್ ಎಲ್ಲ ತಿನ್ಕೊಂಡು ಹೋದ್ವಿ. ಇವಾಗೂ ನಾವೆಲ್ಲೇ ಹೋಗಲಿ ರೋಡ್ ಸೈಡ್ ನಿಲ್ಲಿಸ್ಬಿಟ್ಟು ತಿನ್ಕೊಂಡು ಹೋಗ್ತೀವಿ. ತುಂಬ ಚೆನ್ನಾಗಿರುತ್ತೆ ಫುಡ್ ಅಂತೂ, ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡು. ನೆಕ್ಸ್ಟು ಹಾಗೇ ಹೋಗ್ತಾ ಹೋಗ್ತಾ ಎಷ್ಟು ಟೋಲ್ ಸಿಗುತ್ತೆ ಫ್ರೆಂಡ್ಸ್, ಒಂದು ಫೋರ್ ಫೈವ್ ಟೋಲ್ಸೇ ಸಿಗುತ್ತೆ. ಎಷ್ಟು ದುಡ್ಡು ಕಟ್ಟಬೇಕು ಟೋಲ್ಸ್ಗೆ ಅಂದರೆ ಏನು ಮಾಡೋಕ್ಕಾಗುತ್ತೆ, ರೋಡ್ ಅವ್ರು ಮಾಡಿರ್ತಾರಲ್ಲ, ಅದಕ್ಕೆ ನಾವು ಸುಂಕ ಕಟ್ಟಬೇಕಲ್ವ. ಹಾಗಾಗಿ ನಾವು ಫಾಸ್ಟಾಗಿ ಮಾಡಿಸ್ಬಿಟ್ಟಿದ್ವಿ ಕಾರ್ಗೆ. ನಾವು ಹೋಗಿದ ತಕ್ಷಣವೇ ಅದು ಸ್ಕ್ಯಾನ್ ಮಾಡ್ಕೊಳ್ಳುತ್ತಲ್ಲ, ಸರಿ ಹಾಗೆ ಅದು ಕಟ್ಟಾಗುತ್ತೆ ಅಲ್ಲ ಅಕೌಂಟಿಂದ. ನಾವು ಅದಕ್ಕೆ ಏನೂ ಟೆನ್ಷನ್ ಅನಿಸಿಲ್ಲ, ಅಮೌಂಟ್ ಕೊಡಬೇಕು ಅಂತ ಕಟ್ಟಾಗುತ್ತೆ ಅಂದ್ಬಿಟ್ಟು ನಾವು ಹೋದ್ವಿ, ಕಟ್ಟಾಗ್ತಾಯಿತ್ತು. ನೆಕ್ಸ್ಟು ಈಗ ಶ್ರೀನಿವಾಸಪುರಕ್ಕೆ ಬಂದಿದ್ದೀವಿ. ಅದು ಶ್ರೀನಿವಾಸಪುರ ಏನಕ್ಕೆ ಇದಲ್ವ ಅಂದರೆ ಫೇಮಸ್ ಅಂದರೆ ಮಾವಿನ ಹಣ್ಣು. ಅದು ಮಾವಿನ ಹಣ್ಣಿನ ನಗರಿ ಅಂತಂದ್ಬಿಟ್ಟು ಕರೀತಾರೆ ಶ್ರೀನಿವಾಸಪುರನ. ನೋಡಿ ಇಲ್ಲೊಂದು ಟೋಲ್ ಸಿಕ್ತು. ಟೋಲಲ್ಲಿ ಅದು ಅಮೌಂಟ್ ಅದೇ ಸ್ಕ್ಯಾನ್ ಮಾಡುತ್ತೆಲ್ಲ, ಅದೆಲ್ಲ ಮಾಡಿಸಿ ಹೋದ್ವಿ.
ತನ್ಮಯ್
వాడికి ఏం తినేకేం తీసుకోమన్నా తీసుకో చెప్తానులేదే నాకు దోలు తీరదా.
ನಮ್ಮವನ್ಗೆ ತಿಂಡಿ ಬೇಕಂತೆ, ತಿಂಡಿ ತಗೊಳಕ್ ಹೋಗೋನೆ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಪಾಪ ಕಾರ್ ಓಡಿಸಿ ಓಡಿಸಿ ಸಾಕಾಗ್ಬಿಟ್ಟೈತಂತೆ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತಿದ್ದಾರೆ, ಒಂದು ಟೂ ಮಿನಿಟ್ಸ್ ಅಷ್ಟೇ. ರೀ ರೀ
ఎలా?
ಮಕ್ಕಳು ಅಷ್ಟೇ ಅಲ್ಲ, ತಿಂಡಿ ಬೇಕು ತಿಂಡಿ ಬೇಕು ಅಂತ ಕೇಳ್ತಿದ್ದ ನನ್ನ ಮಗ. ಸರಿ ಇರಪ್ಪ, ಎಲ್ಲಾದರೂ ರೋಡ್ ಸೈಡ್ ನಿಲ್ಲಿಸ್ತೀವಿ ಅಂತಂದ್ವಿ. ನಿಲ್ಲಿಸ್ಬಿಟ್ಟು ಅಲ್ಲಿ ತಿಂಡಿ ಕೊಡಿಸ್ಬಿಟ್ಟು ಮತ್ತು ನಮ್ಮ ಯಜಮಾನ್ರನ್ನ ಮಾತಾಡಿಸ್ತಾಯಿದ್ದೆ ವೀಡಿಯೋದಲ್ಲಿ. ಯಾಕೆ ಅಂತ ಇದ್ದರು ಅವ್ರು. ಹೋಗಿ ಅಮ್ಮ ನಂಗೆ ಸಾಕಾಗ್ಬಿಟ್ಟೈತೆ ಓಡಿಸಿ ಓಡಿಸಿ, ನೀನೇನೋ ಪಕ್ಕದಲ್ಲಿ ಆರಾಮಾಗಿ ಕೂತ್ಕೊತೀಯ, ನನಗೆ ಎಷ್ಟು ಬಾಧೆ ಆಗುತ್ತೆ ಹಿಂಸೆ ಆಗುತ್ತೆ ಕಾರ್ ಓಡ್ಸೋಕ್ಕೆ ಅಂತಂದರು. ಸರಿ, ಏನು ಮಾಡೋಕ್ಕಾಗೋದಿಲ್ಲಲ್ವ, ನಾವು ಇನ್ನು ಡ್ರೈವರ್ನ ಯಾರನ್ನೂ ನಾವು ಇಟ್ಕೊಳ್ಳೋದಿಲ್ಲ. ನಮಗೆ ಒಬ್ಬ ಅಣ್ಣ ಇದ್ದರು, ಅವ್ರು ಇದ್ದಿದ್ದರೆ ನಮ್ಗೆ ತುಂಬ ಚೆನ್ನಾಗಿತ್ತು. ಎಲ್ಲೋದ್ರೂ ಕರ್ಕೊಂಡು ಹೋಗ್ತಿದ್ರು, ನಮ್ಮನ್ನು ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತಿದ್ರು. ನಮಗೆ ಅವರು ನಮಗೆ ಒಂಥರ ನಮ್ಮ ಫ್ಯಾಮ್ಲಿಗೆ ತುಂಬ ಅಟ್ಯಾಚ್ಮೆಂಟ್ ಆಗೋಗಿದ್ದರು. ನಾವೆಲ್ಲೇ ಹೋಗಲಿ, ಅಣ್ಣ ಬಾ ಅಣ್ಣ ಹೋಗೋಣ, ಅಲ್ಲೋಗೋಣ ಇಲ್ಲೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ವಿ. ಒಂದು ಸಲ ನಾವು ಒಂದು five six years back friends ಕಾರಲ್ಲಿ ಹೋಗ್ತಿದ್ವಿ. ಆವಾಗ ತಮಿಳ್ನಾಡು ಅವರು ಸಿ ಎಮ್ ಅವ್ರು ಯಾರೋ ಸತ್ತೋಗಿದ್ದರು. ಹೋದ್ವಿ ನಾವು. ಅಲ್ಲಿ ತುಂಬ ಗಲಾಟೆ ನಡೀತಿತ್ತು. ನಾವು ಅಂಥ ಟೈಮಲ್ಲಿ ಹೋಗಿದ್ದು ಕಾರ್ ಎತ್ಕೊಂಡು. ಅಂದರೆ ನಮ್ಮ ಕರ್ನಾಟಕ ಕಾರು ನಮ್ಮದೊಂದೇ, ಇನ್ಯಾವುದೂ ಇರಲಿಲ್ಲ. ನಮಗೆ ಭಯ ಆಗಿತ್ತು. ಅಂಥ ಟೈಮಲ್ಲೂ ಅಷ್ಟೇ ನಮ್ಮನ್ನು ತುಂಬ ಸೇಫ್ಟಿಯಾಗಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಕರ್ಕೊಂಬಂದರು. ಅವ್ರ ಪಾಪ ಇದ್ದಿದ್ದರೆ ಚೆನ್ನಾಗಿರೋದು. ಆದರೆ ಒನ್ ಇಯರ್ ಬ್ಯಾಕ್ ಅವ್ರು ಎಕ್ಸ್ಪೈರ್ ಆದರು. ನಂಗೆ ತುಂಬ ಬೇಜಾರಾಗೋಯ್ತು. ಅಯ್ಯೋ, ನಮ್ಮ ನಮಗೆ ಒಬ್ರು ಇದ್ರಲ್ಲ, ನಮಗಾಗಿ ಅವರಿಲ್ವಲ್ಲ ಅಂದ್ಬಿಟ್ಟು ನಮಗೆ ಸ್ವಲ್ಪ ಬೇಜಾರಾಗೋಯ್ತು. ಈಗ ಎಲ್ಲೋದ್ರೂ ನಾವೇ ಹೋಗಬೇಕು, ಆದರೆ ಅವ್ರಿಗೆ ಇಲ್ವಲ್ಲ, ನಂಗೆ ತುಂಬ ಬೇಜಾರಾಯಿತು. ನಾವೆಲ್ಲೇ ಹೋಗ್ಬೇಕಾದ್ರೂ ಹೇಳಿದ್ರೆ ಸಾಕು, ಮಗುನ ಚೆನ್ನಾಗಿ ನೋಡ್ಕೊತಾಯಿದ್ರು. ಬಟ್ ಅವ್ರು ಇವಾಗ ಇಲ್ವಲ್ಲ, ನಮ್ಗೆ ಅದಕ್ಕೆ ಬೇಜಾರಾಗೋಯ್ತು. ಸರಿ, ಇಲ್ಲಿ ಅವನು ನಿದ್ದೆ ಮಾಡ್ತಿದ್ದಾನೆ. ನಾನು ನಿದ್ದೆ ಮಾಡೋಕ್ಕೆ ಪಾಪ ನಮ್ಮ ಹಸ್ಬೆಂಡು ಕಾರ್ ಓಡಿಸ್ತಾ ಇದ್ರಲ್ಲ, ಅವ್ರಿಗೆ ಬೇಜಾರಾಗಬಾರ್ದು ಅಲ್ವ, ಹಾಗಾಗಿ ನಾನೇನು ನಿದ್ದೆ ಮಾಡಿಲ್ಲ. ಕಾಣಿಪಾಕಂಗೆ ಬಂದ್ವಿ. ಅಲ್ಲಿ ಕ್ಯಾಮ್ರಾ ಏನೂ ಅಲೋ ಇರೋದಿಲ್ಲಲ್ಲ, ನಮ್ಗೆ ಗೊತ್ತಿಲ್ದಿರ ಫೋನ್ ಎತ್ಕೊಂಡು ಹೋದರೆ ಅಲ್ಲಿ ಅದು ಹೋಗೋ ಲೈನಲ್ಲಿ ಕ್ಯೂ ಇರುತ್ತಲ್ಲ, ಅಲ್ಲಿ ಚೆಕ್ ಮಾಡಿದ್ರು. ಚೆಕ್ ಮಾಡಿಬಿಟ್ಟು ಇಸ್ಕೊಂಬಿಟ್ರು. ಫೋನ್ ಕೊಡಿ ಅಂದ್ಬಿಟ್ಟು ಕೊಟ್ವಿ. ಮತ್ತು ಬೇರೆ ಆ ಟೋಕನ್ ಅದು ಇದು ಅದಕ್ಕೆಲ್ಲ ಕೊಟ್ಬಿಟ್ಟು ಇಸ್ಕೊ ಹೋಗಿ ಅಂತಂದರು. ನಾವು ಅದೆಲ್ಲ ಫುಲ್ಲು ದರ್ಶನ ಆದಮೇಲೆ ಹೋಗಿ ಫೋನ್ ಇಸ್ಕೊಂಡು ಬಂದ್ವಿ ನಾವು. ಎಲ್ಲೋದ್ರೂ ಫೋನ್ ಮಾತ್ರ ಅಲೋ ಇರೋದೇ ಇಲ್ಲ ಫ್ರೆಂಡ್ಸ್.
తీని పోట ఏం చేస్తుంది?
ఉంది.
ఆడే ఉంది.
హాయ్ చెప్పండి.
చెప్పండి.
నువ్వు చెప్పుకా.
హాయ్. ఇది వాయిన నేసుకుంటా ఉండండి.
యాటపోతే హాయ్ అను. అవ్వా
కాసేపు పెట్టుకో.
కాళ్ళు.
ನಾವು ತೆಲುಗು ಕನ್ನಡ ಎರಡು ಮಾತಾಡ್ತೀವಿ. ನಾವು ಜಾಸ್ತಿ ಅಂದರೆ ತೆಲುಗೇ ಮಾತಾಡೋದು. ಆಚೆ ಕಡೆ ಬಂದರೆ ಮಾತ್ರನೇ ಕನ್ನಡ ಮಾತಾಡೋದು ನಾವು.
ఈ అంట.
Why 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 why.
Why. ಹಾಗಮ್ಮ.
కొన్నా.
పడింది.
ಎಲ್ಲೋದ್ರೂ ಬೇಗ ಬನ್ನಿ ಬನ್ನಿ, ಟೈಮ್ ಆಗುತ್ತೆ ಅಂತ ಇದ್ದರು. ಸರಿ ಅಂದ್ಬಿಟ್ಟು ಹೋದ್ವಿ. ನಾವು ಹೇಳಿದ್ನಲ್ಲ, ಜಾಸ್ತಿ ತೆಲುಗೆ ಮಾತಾಡ್ತೀವಿ. ಅಂದರೆ ನಮ್ಮದು ಆಂಧ್ರಕ್ಕೆ ಹತ್ರ ಬಾರ್ಡಲ್ಲಿದ್ದೀವಲ್ಲ, ಹಾಗಾಗಿ ತೆಲುಗುನೂ ಮಾತಾಡ್ತೀವಿ, ಕನ್ನಡನೂ ಮಾತಾಡ್ತೀವಿ. ಮನೆಯಲ್ಲೆಲ್ಲ ತೆಲುಗೆ ಮಾತಾಡೋದು, ಹಾಗಾಗಿ ವೀಡಿಯೋದಲ್ಲಿನೂ ತೆಲುಗೆ ಮಾತಾಡಿದ್ದು. ಅದು ನಮ್ಮವರು ಎಲ್ಲಿ ಏನನ್ನ ಮಾತಾಡು ಅಂದರೆ ಸಾಕು, ವೈ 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 ಅಂತಾರೆ. ಅಂದರೆ ಸುಮ್ಮನೆ ಬ್ಲಾಗಲ್ಲಿ ತಮಾಷೆ ಇರಬೇಕು ಅಂದ್ಬಿಟ್ಟು ಹಾಗೆ ಮಾತಾಡ್ತಾರೆ ಅವರು. ನನ್ನ ಕೆಲಸ ಏನು, ಯಾವಾಗ ನಾನು ಜರ್ನಿ ಮಾಡಬೇಕಾದ್ರೆ ಜಾಸ್ತಿ ನಿದ್ದೆ ಮಾಡ್ತಾಯಿದ್ದೆ. ಬಟ್ ಈ ಟೈಮ್ ಏನು ಮಾಡ್ತಾಯಿದ್ದೆ ಅಂದರೆ ನಿದ್ದೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಯಾಕಂದರೆ ವೀಡಿಯೋ ಮಾಡ್ಕೋಬೇಕಲ್ವಾ, ಹಾಗಾಗಿ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಕಾಣಿಪಾಕಮಲ್ಲಿ ಅಲ್ಲೆಲ್ಲ ಪಾರ್ಕ್ ಚೆನ್ನಾಗಿತ್ತು. ಪಾರ್ಕೆಲ್ಲ ನೋಡಿಕೊಂಡು ನನಗೆ ಅಲ್ಲಿ ಬಿಸಿ ಬಿಸಿಲು ಜಾಸ್ತಿ ಇತ್ತಲ್ವ, ಅದಕ್ಕೆ ಅಯ್ಯಪ್ಪ ಕಾಲೆಲ್ಲ ಅದು ಬಿಸಿ ಆಗಿಬಿಡ್ತು ಅಂದ್ಬಿಟ್ಟು ಅಯ್ಯಪ್ಪ ಅಂದ್ಬಿಟ್ಟು ಅಂದ್ಕೊಂಡು ಬರ್ತಾಯಿದ್ದೀನಿ. ಸರಿ ಬನ್ನಿ ಬಿಸಿಲಾಗೋಯ್ತು ಅಂದ್ಬಿಟ್ಟು ಹೋಗ್ತಾಯಿದ್ದೆವು. ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಫ್ರೆಂಡ್ಸ್. ಕರ್ನಾಟಕ ಅಂದರೆ ನಾವಿರೋ ಸೈಡು ಅಷ್ಟೊಂದು ಟೆಂಪ್ರೇಚರ್ ಇಲ್ಲ, ಆಂಧ್ರ ಸೈಡಲ್ವಾ ತುಂಬಾ ಟೆಂಪ್ರೇಚರ್ ಇತ್ತು. ನಮ್ಮ ಪರಿಸ್ಥಿತಿ ಬೇಡ, ಅಷ್ಟು ಟೆಂಪ್ರೇಚರ್ ಇತ್ತು. ಅಲ್ಲಲ್ಲಿ ನಿಲ್ಲಿಸ್ಬಿಟ್ಟು ಎಳನೀರಂತೆ ಮಜ್ಜಿಗೆ ಈ ಥರ ಎಲ್ಲ ತಗೊಂಡು ಹೋದ್ವಿ, ಕುಡ್ಕೊಂಡು ಹೋದ್ವಿ ನಾವು. ಅಷ್ಟು ಬಿಸಿ ಇತ್ತು ನಮಗೆ. ಅಂತೂ ಈ ಕಾಣಿಪಾಕಂ ಅಂತೂ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮೆಲ್ಲ ನೋಡಿದ್ದು. ಚಿಕ್ಕಬಳ್ಳಾಪುರದಿಂದ ಕಾಣಿಪಾಕಂ ಜರ್ನಿ ತುಂಬಾ ಚೆನ್ನಾಗಾಯಿತು ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ನಮಗೆ ಕಮೆಂಟ್ ಮಾಡಿ. ನೆಕ್ಸ್ಟು ನಾವು ತಿರುಪತಿ ಹೋಗ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗ್ ಅದು ಬರುತ್ತೆ ನೋಡಿ, ತಿರುಪತಿ ಟು ತಿರುಮಲ ವ್ಲಾಗ್ ಬರುತ್ತೆ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಈ ವ್ಲಾಗು. ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.